ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ಯಶು ಸೇವಾ ಟ್ರಸ್ಟ್ ನಿಂದ ವಿದ್ಯಾರ್ಥಿಗಳಿಗೆ ಲೇಖನ ಸಾಮಗ್ರಿಗಳ ವಿತರಣೆ ಸಮಾಜ ಸೇವೆ ಟ್ರಸ್ಟ್ನ ಮೊದಲ ಗುರಿ ಮಂಜುನಾಥ್ ನಾನು ಹಣ ಆಸ್ತಿ ಮಾಡಲು ಸಮಾಜ ಸೇವೆ ಆರಂಭಿಸಿಲ್ಲ ಜನಸೇವೆಯೇ ನನ್ನ ಮುಖ್ಯ ಗುರಿಯಾಗಿದೆ ಎಂದು ಯಶು ಸೇವಾ ಟ್ರಸ್ಟ್ನ ಅಧ್ಯಕ್ಷ ಮಂಜುನಾಥ್ ಅವರು ಹೇಳಿದರು ಅವರು ಚಿಂತಾಮಣಿ ತಾಲೂಕಿನ ಕೈವಾರದಲ್ಲಿರುವ ತಮ್ಮ ಕಚೇರಿಯಲ್ಲಿ ವಿವಿಧ ಸರ್ಕಾರಿ ಶಾಲೆಯ ಬಡ ಮಕ್ಕಳಿಗೆ ಉಚಿತವಾಗಿ ಲೇಖನ ಸಾಮಗ್ರಿಗಳನ್ನು ವಿತರಣೆ ಮಾಡಿದ ನಂತರ ಮಾತನಾಡಿದ ಅವರು ನಾನು ತುಂಬಾ ಬಡತನದಲ್ಲಿ ವಿದ್ಯಾಭ್ಯಾಸ ಕಲಿತು ಬಂದವನು ಇಂದಿನಿಂದ ನನ್ನ ಸೇವೆಗೆ ಚಾಲನೆ ನೀಡಿತ್ತು ಮುಂದಿನ ದಿನಗಳಲ್ಲಿ ಈ ಸೇವೆಯನ್ನು ಇನ್ನೂ ಹೆಚ್ಚಾಗಿ ಮಾಡಲು ನಿರ್ಧರಿಸಿದ್ದೇನೆ ಇದಕ್ಕೆ ಪ್ರತಿಯೊಬ್ಬ ನಾಗರಿಕರು ಸಹಕರಿಸಲೇಬೇಕೆಂದು ಕೋರಿಕೊಂಡರು ಇನ್ನು ವಿದ್ಯಾರ್ಥಿಗಳು ಶಿಕ್ಷಣ ಪಡೆಯುವ ಮೂಲಕ ಬಡತನದ ಮೂಲ ಕಾರಣಗಳನ್ನು ಅರ್ಥ ಮಾಡಿಕೊಳ್ಳಬಹುದು ಮತ್ತು ಬಡತನವನ್ನು ನಿರ್ಮೂಲನೆ ಮಾಡುವಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಬಹುದು ಮಕ್ಕಳ ಶಿಕ್ಷಣಕ್ಕೆ ಪೂರಕ ವಾತಾವರಣ ನಿರ್ಮಿಸುವ ಸಮ ಸಾಮಾಜಿಕ ಜವಾಬ್ದಾರಿ ಎಲ್ಲರ ಮೇಲಿದೆ ಮಕ್ಕಳಿಗೆ ಸೂಕ್ತ ಮಾರ್ಗದರ್ಶನ ಮತ್ತು ಗುಣಮಟ್ಟದ ಶಿಕ್ಷಣ ದೊರೆತರೆ ಅವರು ಉತ್ತಮ ಸಾಧನೆ ಮಾಡಬಲ್ಲರು ಸಾಧನೆಗೆ ಬಡತನ ತೊಡಕಾಗುವುದಿಲ್ಲ ಆರ್ಥಿಕವಾಗಿ ಹಿಂದುಳಿದ ಮಕ್ಕಳ ಶಿಕ್ಷಣಕ್ಕೆ ಸಹಾಯ ಮಾಡುವ ಮನೋಧರ್ಮವನ್ನ ಎಲ್ಲರೂ ಬೆಳೆಸಿಕೊಳ್ಳಬೇಕು ಒಟ್ಟು ಮುಖ್ಯವಲ್ಲ ಆದರೆ ಹುಟ್ಟಿದ ವ್ಯಕ್ತಿ ಹೇಗೆ ಬದುಕುತ್ತಾನೆ ಎಂಬುದು ಮುಖ್ಯ ಗ್ರಾಮೀಣ ಭಾಗದಲ್ಲಿ ಹುಟ್ಟಿ ಸಾಧನೆಗೈದ ಹಲವರು ತಮ್ಮ ನಡುವೆ ಉತ್ತಮ ಸಾಧನೆ ಮಾಡಿದ್ದಾರೆ ಉತ್ತಮ ಪರಿಸರ ಎಂತಹ ಕ್ರೂರಿಯನ್ನಾದರೂ ಸಜ್ಜನನ್ನಾಗಿಸುತ್ತದೆ ಅಂತಹ ಪೂರಕ ವಾತಾವರಣ ನಿರ್ಮಾಣಕ್ಕೆ ಎಲ್ಲರೂ ಪ್ರಯತ್ನಿಸುತ್ತೋಣ ಎಂದರು ಈ ಸಂದರ್ಭದಲ್ಲಿ ವರಲಕ್ಷ್ಮಿ ನಾರಾಯಣಸ್ವಾಮಿ ನಿತಿನ್ ಅಭಿ ಶ್ರೀಕಾಂತ್ ಮನಿ ವಿನೋದ್ ಪವನ್ ಅಜಯ್ ಸೇರಿದಂತೆ ಮತ್ತಿತರರು ಇದ್ದರು ಹೆಸರು ಮಂಜುನಾಥ್ ಅಂತ ಹೇಳ್ಬಿಟ್ಟು ನಮ್ಮ ಕೈವಾರ ಇವತ್ತು ನಾನು ಎಸ್ಸು ಸೇವಾ ಟ್ರಸ್ಟ್ ಅಂತ ಒಂದು ಟ್ರಸ್ಟ್ ಓಪನ್ ಮಾಡಿದ್ದೀನಿ ಎಲ್ಲ ಗೌರ್ಮೆಂಟ್ ಮಗ ಸ್ಕೂಲ್ ಮಕ್ಕಳಿಗೂ ನಾನು ಕೈಯಲ್ಲಾದಷ್ಟು ಹೆಲ್ಪ್ ಮಾಡಬೇಕು ಅಂತ ಎಲ್ಲ ಬಡ ಮಕ್ಕಳಿಗೂ ನಾನು ಕೈಯಲ್ಲಾದಷ್ಟು ಹೆಲ್ಪ್ ಮಾಡ್ತೀನಿ ಮಕ್ಕಳಿಗೆ ಅಲ್ಲ ರುದ್ರಾಶ್ರಮಗಳಿಗೆ ಅನಾಥಾಶ್ರಮಗಳಿಗೆ ನಾನು ಕೈಯಲ್ಲಾದಷ್ಟು ಸಹಾಯ ಮಾಡ್ಬೇಕನ್ಕೊಂತ ಇದ್ದೀನಿ ದಯವಿಟ್ಟು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ ಸಹಾಯ ಮಾಡಬೇಕನ್ನೋದೇ ನನ್ನ ಉದ್ದೇಶ ನಾನು ಓದೋ ಟೈಮಲ್ಲಿ ನನ್ನ ಕಾಲೇಜ್ ಚಪ್ಪಲಿಲ್ಲ ಬ್ಯಾಗ್ ಅರ್ಧ ಹೋಗಿತ್ತು ಅವಾಗ ನನಗೆ ಯಾರೂ ಹೆಲ್ಪ್ ಮಾಡಿರಲಿಲ್ಲ ಇವಾಗ ನನ್ನ ಹತ್ರ ಅಷ್ಟು ಅಷ್ಟೇ ಸ್ವಲ್ಪ ಇತ್ತು ಅದರಲ್ಲಿ ಸ್ವಲ್ಪ ಜನಗಳಿಗೆ ಏನಾದರೂ ಒಂದು ಉಪಾಯ ಆಗಲಿ ಅಂತ ಬಡ ಮಕ್ಕಳಿಗೆ ಸಹಾಯ ಮಾಡ್ತೀನಿ ಇದು ಏನು ಇಲ್ದಿರೋ ಇರೋರು ಮಣ್ಣಿಗೆ ಹೋಗೋಲ್ಲ ನಾವು ಕಷ್ಟಪಡೋದ್ರಲ್ಲಿ ಬಡ ಮಕ್ಕಳಿಗೆ ಒಂದು ರೂಪಾಯಿ ನಾವು ಕೊಡ್ತಿದ್ರು ನಾವು ಸತ್ತಾಗ ನಮ್ಮ ಹೆಸರು ಇದ್ದೆ ನಾವು ಇದ್ದಾಗ ನಮ್ಮ ಹೆಸರು ಇರೋದು ದಯವಿಟ್ಟು ಎಲ್ಲರೂ ಬಡ ಮಕ್ಕಳಿಗೆ ನಿಮ್ಮ ಎಲ್ಲದಷ್ಟು ಸಹಾಯ ಮಾಡಿ ತಾಲೂಕು ಕೈವಾರ ಗ್ರಾಮ ಈ ಗ್ರಾಮದಲ್ಲಿ ಬಡವರಿಗಾಗಲಿ ಯಾರಿಗೆ ಆಗಲಿ ಆ ಹುಡುಗರು ಇವರೆಲ್ಲ ನೋಡಿ ಇಂಥ ಪುಣ್ಯಕ್ಷೇತ್ರದಲ್ಲಿ ಇಂಥ ಕೆಲಸ ಮಾಡ್ತಾ ಇದ್ದಾರಂದರೆ ಎಲ್ಲರೂ ತಿಳ್ಕೊಂಡು ಹಿಂಗೆ ಹಳ್ಳಿಗಳಲ್ಲೇ ಆಗಲಿ ಸ್ಟೌನಲ್ಲೇ ಆಗಲಿ ಹಿಂಗೆ ಮಾಡ್ತಾ ಇದ್ದರೆ ಎಲ್ರಿಗೂ ಒಂದು ಒಳ್ಳೆಯದು ಅಂತ ನಾನು ತಿಳಿಸ್ತೇನೆ ನಮ್ಮ ಮಂಜುನಾಥ್ ಯಶು ಸೇವಾ ಟ್ರಸ್ಟ್ ಅಂತ ತಪ್ಪು ಬಿಟ್ಟಿದ್ದಾರೆ ಬಡ ಮಕ್ಕಳಿಗೆ ಹೆಲ್ಪಾಗಲಿಬಿಟ್ಟು ಇನ್ನೊಂದು ಮಾಡಿದ್ದಾರೆ ವಿಶ್ಲೇಷನ್ ಮಾಡಿದ್ದಾರೆ ಒಳ್ಳೇದಾಗ್ಲಿ ದೇವರಾಗಿ ಆಯುಷ್ ಆಯ್ತು ಅಂತ ಖುಷಿ ಕಾಪಾಡಲಿ ಅವ್ರಿಂದ ನಾವು ಸಪೋರ್ಟ್ ಆಗಿ ನಿಂತಿ ನನ್ನ ಹೆಸರು ನಿತ್ಯನ್ ಅಂತ ಈ ಟ್ರಸ್ಟ್ ಓಪನ್ ಮಾಡೋಕ್ಕೆ ಮುಖ್ಯ ಕಾರಣ ಒಂದು ಹುಲಿ ಟ್ರಸ್ಟ್ ಅವ್ರ ಇನ್ಸ್ಪಿರೇಷನ್ ತೊಗೊಂಡೆ ನಾವು ಟ್ರಸ್ಟ್ ಓಪನ್ ಬಡ ಮಕ್ಕಳಿಗೆ ಸ್ವಲ್ಪ ಇಂಪೋರ್ಟ್ ಆಗಲಿ ಅಂತ ಇದು ಟ್ರಸ್ಟ್ ಓಪನ್ ಮಾಡ್ತೀವಿ ನೀವೆಲ್ಲಾದರೂ ಯಾವ್ದಾದ್ರು ಫಂಕ್ಷನ್ ಸರಿ ಮಾಡಬೇಕು ಅಂದರೆ ಟ್ರಸ್ಟ್ ಬಂದು ಸ್ವಲ್ಪ ನಿಮ್ಮ ಕೈಯಲ್ಲಿ ಆದಷ್ಟು ಸಹಾಯ ಮಾಡಿದ್ರೆ ನಾವು ಎಷ್ಟೊಂದು ಸಹಾಯ ಮಾಡಿ ಸೆಲೆಬ್ರೇಷನ್ ಮಾಡೋದು ಜೈ ನಮ್ಮ ಅಣ್ಣ ಮಂಜುನಾಥ ಯಶೋ ಟ್ರಸ್ಟ್ ಅಂತ ಓಪನ್ ಮಾಡಿದ್ದಾರೆ ಯಾರು ನಮಗೂ ಒಂದು ಬರ್ಡೇ ಆಗಬೇಕಾದ್ರೆ ಎಲ್ಲನೂ ಹೋಗಲು ಫಂಕ್ಷನ್ ಮಾಡಬೇಕು ಮೂರು ನಾಲ್ಕು ಸಾವಿರ ಹಾಗೆ ಆಗುತ್ತೆ ಅದೇ ಒಂದು ದೊಡ್ಡನ ಅಣ್ಣದ ಮಕ್ಕಳಿಗೆ ಒಂದೇನೋ ಸಹಾಯ ಮಾಡಬೇಕು ಅಂತ ಅವ್ರದ್ದು ಒಂದು ಆಸೆ ಮಾಡಬೇಕಾದ್ರೂ ನಾವು ಮಾಡ್ತೀವಿ ಮಾಡ್ತೀವಿ ಫಂಕ್ಷನ್ ಗಳ ಮಾಡ್ಬೇಕಾದ್ರೆ ಅದೇ ದುಡ್ಡನ್ನ ಅನಾಥ ಮಕ್ಕಳಿಗೆ ಸಹಾಯ ಮಾಡ್ತೀನಿ